ಏನಪ್ಪ ಇಷ್ಟೊತ್ತಾದ್ರೂ ಅಡುಗೆ ಮಾಡಿಲ್ವಲ್ಲ? ಹಾಂ, ಆ ಊರ್ಮಿಳ ಎಲ್ಲಿಗೆ ಹೋದ್ಲು ಅಡುಗೆ ಮಾಡೋದು ಬಿಟ್ಟು? ಬಟ್ಟೆ ಹಾಸ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತೇಳಿ ನಾನು ನೋಡಿದ್ರೆ ಉಂಡು ಹೋಗೋಣ ಅಂತ ಹೇಳಿ ಇನ್ನು ಅಡುಗೆನೇ ಮಾಡಿಲ್ಲ. ಹಾಂ, ಎಲ್ಲಿಗೆ ಹೋದ್ಲೋ ಏನೋ ಹಾಳಾಗಿ. ಇವಳನ್ನು ಕರ್ಕೊಂಬಂದು ಇಲ್ಲಿಕ್ಕೊಂಡು ನಾನಂತೂ ನರಕ ನರಕ ಅನುಭವಿಸ್ದಂಗೆ ಆಗೈತಿ. ಹ್ಞೂ, ನನ್ನ ಹೆಂಡ್ತಿ ಬೇರೆ ಅವನೇ ಅವನ್ನ ಕರ್ಕೊಂಬಂದು ಅವನಿಗೆ ಮಾಡಿಕ್ತಾಳೆ, ನನ್ಗೆ ಅಡುಗೆ ಮಾಡಿಕ್ಕೆ ಅಂತಂದ್ರೆ. ಹ್ಞೂ, ಇಬ್ರನ್ನೂ ಕಟ್ಕೊಂಡು ನಾನಂತೂ ಯಪ್ಪ ಹೆಂಗಾಗಿದ್ದೀನಿ ಅಂತಂದರೆ ನನ್ನ ಬಾಳು ನಾಯಿ ಪಾಡಾಗೈತಿ. ಥೂ, ಯಾಕೆ ಬೇಕು ಇಂಥ ಜೀವನ ಅನ್ನಿಸ್ತೈತಿ. ಯಪ್ಪ, ನೆಮ್ಮದಿನೇ ಇಲ್ವಲ್ಲಪ್ಪ ಈ ಊರ್ಮಿಳನ್ ಕರ್ಕೊಂಬಂದು ಇಲ್ಲಿಕ್ಕೊಂಡು. ಅಯ್ಯೋ ದೇವ್ರೇ, ಯಾಕಾದ್ರೂ ಕರ್ಕೊಂಬನ್ನೋ ಅನ್ನಿಸ್ತೈತಿ. ಎಲ್ಲಿ ಹಾಳಾಗೋದ್ಲ, ಮನೇಲಿ ಒಂದು ಸ್ವಲ್ಪ ಹೊತ್ತಿರಲ್ಲ. ಹ್ಞೂ, ಅದು ಬೇಕು ಇದು ಬೇಕು ಅಂತ ಮಾತ್ರ ಕೇಳ್ತಾಳೆ. ಅಡುಗೆ ಪಡ್ಗೆ ಮಾಡಿಕ್ಕನ ಅಂತ ಒಂದು ಸ್ವಲ್ಪನೂ ಅನ್ಸೋದೇ ಇಲ್ಲ ಅವಳಿಗೆ. ಹ್ಞೂ.
ಓ ಕೋದಂಡು, ಎಲ್ಲೋಗಿದೆ ಇಷ್ಟೊತ್ತುನು? ನಾನು ನಿಮ್ಮನ್ನೇ ಕಾಯ್ತಾ ಇದ್ದೆ. ನನಗೂ ಹೊಟ್ಟೆ ಹಶ್ವಾಗಿದೆ, ಏನಾದ್ರೂ ತಿಂಡಿ ತಗೊಂಬನ್ನಿ ಹೋಗಿ ಹೋಟ್ಲಲ್ಲಿ.
ಎಲ್ಲಿಗೆ ಹೋಗಿದ್ದೆ ಅಡುಗೆ ಮಾಡೋದು ಬಿಟ್ಟು? ಹಾಂ.
ಅಯ್ಯೋ, ಇಲ್ಲೇ ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡ್ ಬರೋಣ ಅಂತೇಳಿ ಹೋಗಿದ್ದೆ ಕೋದಂಡು. ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ, ಸಿಟ್ ಮಾಡ್ಕೊಂಡಿದ್ದೀರಾ? ಹಾ, ಹೋಗಿ ಹೋಟ್ಲಲ್ಲಿ ತಿಂಡಿ ತಗೊಂಬನ್ನಿ.
ಒಂದು ವಾರದಿಂದ ಕೆಲ್ಸಕ್ಕೆ ಹೋಗಿಲ್ವಲ್ಲ, ಇರಬರ ದುಡ್ಡೆಲ್ಲ ಖಾಲಿ ಆಗೈತಿ. ನೀನು ನೋಡಿದ್ರೆ ಅದು ಬೇಕು, ಹಾರ್ಲಿಕ್ಸ್ ಬೇಕು, ಬೋರ್ಮಿಟ ಬೇಕು, ಆ ತಿಂಡಿ ಬೇಕು, ಬಿರಿಯಾನಿ ಬೇಕು ಅಂತ ಹೇಳಿ ಕೇಳ್ತಿದ್ದೆ. ಕೇಳಿದ್ದೆಲ್ಲ ತಂದು ಕೊಟ್ಟೆ. ಇರೋ ದುಡ್ಡು ಖಾಲಿ ಆಗೈತಿ ಇವಾಗ. ನನ್ನ ಹತ್ರ ದುಡ್ಡೇ ಇಲ್ಲ ಇವಾಗ ಹೋಟ್ಲಿಗೆ ಹೋಗಿ ತರಕ್ಕೆ. ಹಾಂ, ಅದಕ್ಕೆ ಮನೆಗೇನೆ ರೇಷನ್ ಐತೆ, ಹೋಗಿ ಏನಾದರೂ ತಿಂಡಿ ಮಾಡು ಬೇಗ. ನಾನು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ಬೇಕು.
ಹಾ, ನಾನ್ ತಿಂಡಿ ಮಾಡ್ಬೇಕಾ? ಏನ್ ಕೋದಂಡು ಹಿಂಗೆ ಹೇಳ್ತಾ ಇದ್ದೀರಾ? ಅವತ್ ನಾನು ಉಪ್ಪಿಟ್ಟು ಮಾಡಿದಕ್ಕೆ ಬೇದಿ ಆಯ್ತು ತಾನೇ. ಇವತ್ತೇನಾದ್ರೂ ಮಾಡೋಕ್ ಹೋಗಿ ಏನಾನ ಎಡ್ವರ್ಟ್ ಮಾಡ್ಬಿಟ್ರೆ? ಅದು ಅಲ್ಲದೆ ನನಗೆ ತುಂಬಾ ಸುಸ್ತಾಗ್ತೈತೆ, ಯಾವ್ದು ಅಡುಗೆ ಸರಿಯಾಗಿ ಬರಲ್ಲ ಕೋದಂಡು. ಮ್ಯಾಗಿ ಒಂದ್ ಮಾಡ್ತೀನಿ ಅಷ್ಟೇನೆ. ಮ್ಯಾಗಿ ತಿಂದ್ರೆ ನನಗೆ ಹೊಟ್ಟೆ ಎಲ್ಲ ನೋವ್ತೈತೆ. ಅದಕ್ಕೆ ಹೋಟ್ಲಿಗೆ ಹೋಗ್ಬಿಟ್ಟು ಏನಾದ್ರೂ ಇಡ್ಲಿನೋ ಇಲ್ಲಾಂದ್ರೆ ಪೂರಿನೋ ಏನಾದ್ರು ತಗೊಂಬನ್ನಿ ಹೋಗಿ.
ಏ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಹಾಂ, ನಿನ್ನೇನು ಕರ್ಕೊಂಬಂದಿರೋ ದಿಕ್ಕೆಂಡಿರೋದಿಲ್ಲಿ. ಹೋಗಿ ಅಡುಗೆ ಮಾಡೋಕೆ ಹೋಗಿ. ಇನ್ಮೇಲೆ ಮನೆಗೆ ಅಡುಗೆ ಮಾಡಬೇಕು, ಹೋಟ್ಲ ಗಿಟ್ಲಾಗೆ ತರಂಗಿಲ್ಲ, ಏನೂ ಇಲ್ಲ. ಹಾಂ, ಈ ಮನೆಗೆ ಏನು ರೇಷನ್ ಆಯ್ತು ಅದನ್ನೇ ಅಡುಗೆ ಮಾಡಿ ಮೂರೊತ್ತು ನನಗೆ ಊಟಕ್ಕೆ ಬಡಿಸ್ಬೇಕು ನೀನು ಅಷ್ಟೇನೆ. ಹಾಂ, ನಿನ್ನ ಕರ್ಕೊಂಬಂದಿಕ್ಕೊಂಡು ನನಗೆ ನೆಮ್ಮದಿ ಇಲ್ದಂಗೆ ಆಗೈತಿ. ಹಾಂ, ಮೊದ್ಲು ಹೆಂಗೋ ನನ್ನ ಹೆಂಡತಿ ಮೂರು ಒತ್ತೊತ್ತಿಗೆ ಸರಿಯಾಗಿ ಮಾಡಿಕ್ಕಳು, ಮುದ್ದೆ ಅನ್ನ ಸಾರು ಉಂಡ್ಕೊಂಡು ಕೆಲ್ಸಕ್ಕೆ ಹೋಗಿ ಬರ್ತಿದ್ದೆ. ನಿನ್ನ ಕಟ್ಕೊಂಡು ಇವಾಗ ಅನುಭವ್ಸಂಗಾಗೈತಿ ನನಗೆ.
ಏನಂದ್ರಿ? ನನ್ ಕಟ್ಕೊಂಡು ನೀವು ಕಷ್ಟ ಅನುಭವಿಸ್ತಾ ಇದ್ದೀರಾ? ಆ? ನಿಮ್ಮನ್ನ ನಂಬಿ ನಾನು ನನ್ನ ಸರ್ವಸ್ವನು ನಿಮ್ಗಾಗಿನ ಕೊಟ್ನಲ್ಲ, ದಾರಿ ಎರ್ದ್ನಲ್ಲ. ಇಂಥ ಮಾತು ಕೇಳಬೇಕಾಗಿದ್ದೆ ನಾನು. ಹಾ, ನಿಮ್ಮನ್ನ ನಂಬಿಟ್ಟು ನನ್ನ ಮೈನೇ ಕೊಟ್ಬಿಟ್ಟಿದ್ದೀನಿ ನಿಮಗೆ. ನಿಮ್ಮಿಂದ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಇಷ್ಟೆಲ್ಲ ಮಾಡಿರೋ ನನಗೆ ಹಿಂಗೆಲ್ಲ ಬೈತಾ ಇದ್ದೀರಾ. ನನ್ನಿಂದ ನಿಮಗೆ ಕಷ್ಟ ಆಗ್ತೈತಾ? ಅವತ್ತು ಕಷ್ಟ ಅಂತ ಅನ್ನಿಸ್ಲಿಲ್ವಾ ನಿಮಗೆ? ಹಾ, ಅವತ್ತು ಮಾತ್ರ ಸುಖ ಪಟ್ರಿ, ಈಗ ನನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗ್ತೈತಾ ನಿಮಗೆ?
ಮತ್ತಿನ್ನೇನು, ನೀನು ಬಂದಾಗಿಂದ ಬರೀ ಖರ್ಚು ಮಾಡೋದೇ ಆಯ್ತು. ಉಳಿತಾಯ ಮಾಡಂಗಿಲ್ಲ, ಕೆಲ್ಸಕ್ಕೆ ಹೋಗಂಗಿಲ್ಲ, ಏನೂ ಇಲ್ಲ. ಬರೀ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ. ನನಗಂತೂ ಸಾಕಾಗೋಗ್ಬಿಟ್ಟೈತೆ ಈ ಜೀವನನೇ, ಯಾಕಪ್ಪ ಬೇಕು ಅಂತ ಅನ್ನಿಸ್ತೈತಿ. ಹಾಂ, ನಿನ್ನಿಂದನ ನರಕ ನರಕ ಆಗ್ಬಿಟ್ಟೈತೆ ನಮ್ಮನೆ.
ನನ್ನಿಂದ ನಿಮ್ ಜೀವನ ನರಕ ಆಗೈತಾ? ಏನ್ ಹಿಂಗೆ ಹೇಳ್ತಾ ಇದ್ದೀರಾ ಕೋದಂಡು? ಅಲ್ಲ, ನಿಮ್ಮನ್ನ ನಂಬಿ ನಾನು ಬಂದಿದ್ದಕ್ಕೆ ಒಳ್ಳೆ ಬಹುಮಾನನೇ ಕೊಡ್ತಾ ಇದ್ದೀರಾ ಬಿಡಿ.
ನನ್ನಿಂದ ನೀನು ಬಸರಿ ಆಗಿದೆಯವ್ವ ಅಂತ ಒಂದೇ ಒಂದು ಕಾರಣಕ್ಕೆ ಇಷ್ಟು ದಿನ ನಿನ್ನ ಸಹಿಸ್ಕೊಂಡಿದ್ದೀನಿ. ಹಾಂ, ಇಲ್ದಿದ್ರೆ ಏನೂ ಇಲ್ಲ.
ಏನ್ ಮಾಡ್ತಿದ್ರಿ, ಏನ್ ಮಾಡ್ತಿದ್ರಿ ನೀವು? ಹಾ, ಏನ್ ಕತ್ತಿಡ್ದು ಆಚೆಗೆ ತಳ್ತೀರಾ? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹಿಂಗೆ ಮೋಸ ಮಾಡಿದ್ದಾರೆ ಇಂಥವ್ರು ಅಂತ ಹೇಳಿ. ಹಾ, ನನ್ನೇನಾದ್ರೂ ಮನೆ ಬಿಟ್ಟು ಕಳಿಸಿ.
ಊರ್ಮಿಳ, ದಯವಿಟ್ಟು ಹೋಗಿ ಏನಾದ್ರೂ ಅಡುಗೆ ಮಾಡು ಹೋಗು. ನನಗೆ ಕೆಲ್ಸಕ್ಕೆ ಹೋಗಕ್ಕೆ ಟೈಮ್ ಆಗುತ್ತೆ. ನನ್ನ ಹತ್ರ 1 ರೂಪಾಯಿನೂ ದುಡ್ಡಿಲ್ಲ ಈಗ. ಹಾಂ, ಕೆಲ್ಸಕ್ಕೆ ಹೋಗಲೇಬೇಕು ಇನ್ನು ಮುಂದಕ್ಕೆ. ಕೆಲ್ಸಕ್ಕೆ ಹೋಗಬೇಡ, ನಾನು ನೋಡ್ಕೊಂಡು ಇಲ್ಲೇ ಇರು ಅಂತ ಹೇಳ್ತಿದ್ದೆ. ನೋಡು, ಇವತ್ತು 1 ರೂಪಾಯಿನೂ ದುಡ್ಡಿಲ್ದಂಗೆ ಆಗೈತೆ. ಇಷ್ಟು ದಿನ ಹೆಂಗೋ ದುಡ್ಡಿತ್ತು, ಹೋಟ್ಲಾಗೆ ತಂದು ತಿಂತಾ ಇದ್ವಿ ಮೂರೊತ್ತು. ಇನ್ನು ಮುಂದಕ್ಕೆ ಏನು ಮಾಡೋದು? ಖರ್ಚಿಗೂ 1 ರೂಪಾಯಿ ದುಡ್ಡಿಲ್ದಂಗೆ ಆಗೈತೆ. ನೀನು ಅದು ಬೇಕು ಇದು ಬೇಕು ಅಂತ ಕೇಳ್ತಲೇ ಇರ್ತೀಯ. ಹಾಂ, ದಯವಿಟ್ಟು ಅರ್ಥ ಮಾಡ್ಕೊ, ಹೋಗು ಅಡುಗೆ ಮಾಡೋಕೆ ಹೋಗಿ.
ಅಯ್ಯೋ, ನನಗೇನು ಅಡುಗೆ ಮಾಡಕ್ ಬರಲ್ಲ ಅಂತ ಹೇಳಿದ್ರು ನೀವು ಮತ್ತೆ ಅಡುಗೆ ಮಾಡಿ ಅಡುಗೆ ಮಾಡು ಅಂತ ಹೇಳ್ತಾ ಇದ್ದೀರಲ್ಲ. ಅಡುಗೆ ಮಾಡಿ ತಿಂದು ಮತ್ತೆ ಏನಾದ್ರೂ ಬೇದಿ ಗೀದಿ ಶುರುವಾದ್ರೆ ಏನ್ ಮಾಡ್ಬೇಕು ಹೇಳಿ? ಅವತ್ತು ಬೇದಿ ಆಗಿನೇ ಅನುಭವಿಸಿರೋದು ಸಾಕಾಗೋಗ್ಬಿಟ್ಟಿತೆ. ಹಾ, ಅವತ್ತು ಆಕಿ ಅಜ್ಜಿರ್ ಬಾತ್ರೂಮ್ಗೆ ಹೋಗಿ ಅವ್ರ ಬಾತ್ರೂಮ್ ಎಲ್ಲ ನಾ ಬಾತ್ರೂಮ್ ಬಾಗ್ಲೆಲ್ಲ ಕಿತ್ತಾಕಿ ಆ ಬಾಗ್ಲು ಎಲ್ಲಕ್ಕೆ ರೆಡಿ ಮಾಡಿಸ್ಕೊಟ್ಟಿರೋದು ಎಷ್ಟೊಂದು ದುಡ್ಡು ಎಲ್ಲ ಖರ್ಚಾಗೈತೆ. ಮತ್ತೆ ಈಗ ಹಂಗೆ ಆಗ್ಬೇಕಾ?
ನನಗೆ ಅದೆಲ್ಲ ಗೊತ್ತಿಲ್ಲ ಊರ್ಮಿಳ, ನನ್ನ ಹತ್ರ ದುಡ್ಡಿಲ್ಲ ಇವಾಗ ಹೋಟ್ಲಿಂದ ತರಕ್ಕೆ. ಹಾಂ,
ಸಾಲ ಮಾಡಿ, ಯಾರ ಹತ್ರನಾದ್ರೂ ಸಾಲ ಮಾಡಿ ಆದ್ರೂ ನನಗೆ ಊಟ ತಂದ್ಕೊಡಿ ಅಷ್ಟೇನೆ. ನನಗೆ ಅಡುಗೆ ಮಾಡೋಕ್ಕಂತೂ ಬರಲ್ಲ. ಅಡುಗೆ ಮಾಡಿ ತಿಂದು ಆಮೇಲೆ ನನಗೇನಾದ್ರೂ ಹೆಚ್ಚು ಕಮ್ಮಿ ಆದರೆ ಯಾರಾಗ್ತಾರೆ? ಈಗಲೇ ಆಗ್ಲೇನೆ ನೀವು ನೋಡ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ನನ್ನಿಂದ ನಾನು ನಿಮ್ಮ ಜೀವನ ಹಾಳಾಯ್ತು ಅಂತಾನ. ಇನ್ನೇನಾದ್ರೂ ನಾನೇನಾದ್ರೂ ಹುಷಾರಿಲ್ದೇನೆ ಮಲ್ಕೊಂಡ್ಬಿಟ್ರೆ ನೀವು ಏನು ನೋಡ್ಕೊಂತೀರಾ?
ನಾನು ಹೋಗಿ ಹೋಗಿ ನಿನ್ನಂತಣ್ಣ ನಂಬಿಟ್ನಲ್ಲ. ಹಾಂ, ನನ್ನ ಕರ್ಮ, ಇನ್ನೇನು ಮಾಡೋದು? ಅಲ್ಲೇ ಎಲ್ಲಾದರೂ ಹೋಟ್ಲಾಗೆ ಸಾಲ ಗಿಲನ ಹೇಳಿ ತಿಂದು ಕೆಲ್ಸಕ್ಕೆ ಹೋಗ್ತೀನಿ. ಹ್ಞೂ, ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂತಂದರೆ ನನ್ನ ಪಾಡು ನಾಯಿ ಪಾಡಾಗ್ಬಿಡುತ್ತೆ. ಹಾಂ,
ನೀವೇನೋ ತಿಂದು ಹೋಗ್ತೀರಾ, ನನ್ನ ಗತಿ ಏನು? ನನಗೆ ಯಾರು ಊಟ ಕೊಡ್ತಾರೆ? ನನಗೂ ತಂದ್ಕೊಟ್ಟೋಗಿ.
ನಿನಗೆ ತಂದು ಕೊಡ್ಬೇಕಾ? ನಿನಗೆ ನಾನು ತರಲ್ಲ, ಬೇಕಂದ್ರೆ ಹೋಗಿ ತಂದು ತಿನ್ನು. ಹಾಂ, ನನ್ನ ಹತ್ರ ದುಡ್ಡಿಲ್ಲ. ಹಾಂ, ಹೋಗ್ತೀನಿ ನಾನು.
ಕೋದಂಡು, ಕೋದಂಡು, ನಿಂತ್ಕೊಳ್ಳಿ ಕೋದಂಡು. ಅಯ್ಯೋ ದೇವ್ರೆ, ನಿಮ್ಗೊಂದು ಸ್ವಲ್ಪನೂ ಕರುಣೆನೇ ಇಲ್ವಾ? ಇಷ್ಟು ದಿನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಿದ್ರಿ, ಈಗೇನಾಯ್ತು ಹಿಂಗೆ ಎಲ್ಲ ನನ್ನ ಎಲ್ಲ ಹಿಂಗ್ ರೇಗ್ತಾ ಇದ್ದೀರಲ್ಲ. ಊಟ ತಂದ್ಕೊಟ್ಟೋಗಿ ಅಷ್ಟೇನೆ.
ಊಟ ಇಲ್ಲ ಗೀಟ ಇಲ್ಲ, ಏನಾದರೂ ಮಾಡ್ಕೊ. ಊರ್ಮಿಳ ಅವರೇ, ಊರ್ಮಿಳ ಅವರೇ, ಏನಾಯ್ತು? ಯಾಕೆ ಬ್ರೋ ಸಿಟ್ ಮಾಡ್ಕೊಂಡು ಹೋದ್ರು? ಏನಕ್ಕೆ ಜಗಳ ಮಾಡ್ತಾ ಇದ್ರಿ ನೀವಿಬ್ರು? ಏನಾಯ್ತು?
ನೋಡಿ ರಾಜ ಅವರೇ, ನನ್ನ ಜೊತೆಗೆ ಸುತ್ತಾಡ್ಕೊಂಡು ನನ್ನ ಜೊತೆಗೆ ಸುಖ ಅನ್ಭವಿಸ್ಬೇಕಾದ್ರೆ ಚೆನ್ನಾಗಿದ್ರು. ಈಗ ಮನೆಗೆ ಬಂದಿರೋದಕ್ಕೆ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತೈತಂತೆ. ನನಗೆ ಬೇರೆ ಅಡುಗೆ ಮಾಡಕ್ ಬರಲ್ಲ. ಒಂದ್ಸಲ ಅಡುಗೆ ಮಾಡಿನೇ ಬೇದಿಗೆ ಹೋಗಿದ್ವಿ ಇಬ್ರು, ಅವಾಗ ಎಷ್ಟು ಫಜೀತಿ ಪಟ್ಟಿದೀವಿ ಅಂತನ ನಿಮಗೂ ಗೊತ್ತು. ನಾನು ಅಡುಗೆ ಮಾಡಕ್ ಬರಲ್ಲ, ಹೋಟ್ಲಲ್ಲಿ ತಂದ್ಕೊಡಿ ಅಂದ್ರೆ ದುಡ್ಡಿಲ್ಲ ನನ್ನ ಹತ್ರ ಅಂತ ಹೇಳ್ತಾರೆ. ಹಾ, ನಮ್ಮನೇಲಿದ್ದಾಗ ನಾನು ಎಲ್ಲದಕ್ಕೂ ಖರ್ಚು ಮಾಡ್ತಾ ಇದ್ದೆ. ಈಗ ನನ್ನ ಅಕೌಂಟ್ನಾಗೂ ದುಡ್ಡಿಲ್ಲ, ದುಡ್ಡು ಬಿಡಿಸ್ಕೊಂಬರೋಣ ಅಂತಂದ್ರೆ ಏನ್ ಮಾಡೋದು? ಊಟ ಯಾರು ತಂದ್ಕೊಡ್ತಾರೆ ನನಗಿವಾಗ? ನಾನು ಬೇರೆ ಬಸ್ರಿ ಬೇರೆ. ಅಯ್ಯೋ, ಎಂಥ ಪರಿಸ್ಥಿತಿ ಬಂತು ನೋಡಿ ರಾಜ ಅವರೇ. ಅಯ್ಯೋ ದೇವ್ರೇ, ಏನ್ ಮಾಡ್ಲಪ್ಪ ನಾನಿವಾಗ? ಇವ್ರನ್ನ ನಂಬಿ ಬಂದಿದ್ದಕ್ಕೆ ಎಂಥ ಶಿಕ್ಷೆ ಕೊಡ್ತಾ ಇದ್ದಾರೆ ಇವರು. ಹಾ, ಕೋದಂಡು ಈ ತರ ಮಾಡ್ತಾರೆ ಅಂತ ತಿಳ್ಕೊಂಡೇ ಇರ್ಲಿಲ್ಲ. ಮುಂಚೆ ಎಲ್ಲ ಎಷ್ಟು ಪ್ರೀತಿಯಿಂದ ನೋಡ್ಕೊಂಬರು, ಆದ್ರೆ ಈಗ ಯಾಕೆ ಹಿಂಗ ಆಡ್ತಾ ಇದ್ದಾರೋ?
ಊರ್ಮಿಳ ಅವರೇ, ಊರ್ಮಿಳ ಅವರೇ, ಅಳಬೇಡಿ ಅಳಬೇಡಿ, ಸುಮ್ಮನಿರಿ, ಏನೂ ಆಗಲ್ಲ. ನಿಮಗೆ ಊಟ ತಾನೇ, ನಾನು ತಂದ್ಕೊಡ್ತೀನಿ. ಪಾಪ ನಿಮ್ಮನ್ನು ನೋಡ್ತಾ ಇದ್ರೆ ಅಯ್ಯೋ ಅನ್ನಿಸ್ತೈತಿ. ಸುಮ್ಮನಿರಿ, ಅಳಬೇಡಿ.
ಅಳದೆ ಇನ್ನೇನ್ ಮಾಡಿ ಹೇಳ್ರಿ ರಾಜು ಅವರೇ? ಹಾ, ಅಲ್ಲ, ಒಂದು ಹೆಣ್ಣು ಇವ್ರನ್ನ ನಂಬಿ ಮೈ ಒಪ್ಸಿ ಈಗ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಅವ್ರ ಮಗುಗೆ ನಾನು ತಾಯಿ ಆಗ್ತಾ ಇದ್ದೀನಿ. ನನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ಅವ್ರ ಕರ್ತವ್ಯ ತಾನೇ. ಅದು ಬಿಟ್ಬಿಟ್ಟು ನಾನೊಬ್ಬ ತಿಂಡಿ ತಿನ್ಕೊಂಡು ಹೋಗ್ತೀನಿ, ನೀನೇನಾದ್ರೂ ಮಾಡ್ಕೊ ಅಂತ ಹೇಳಿ ಹೇಳ್ಬಿಟ್ಟು ಹೆಂಗೆ ಬೈದ್ಬಿಟ್ಟು ಹೋದ್ರು ನೋಡಿದ್ರ ರಾಜು ಅವರೇ? ಹಾ, ನಾನು ಏನ್ ಮಾಡ್ಲಿ ಹೇಳಿ?
ಏನು ಮಾಡೋಕ್ಕಾಗಲ್ಲ, ನೀವು ಅಡುಗೆ ಗಿಡ್ಗೆ ಮಾಡೋದಾ ಕಲಿಬೇಕಾಗಿತ್ತು. ಹಾಂ, ಅಡುಗೆ ಮಾಡಕ್ಕೆ ಬರಲ್ವಾ ನಿಮಗೆ?
ಬರುತ್ತೆ, ಆದ್ರೆ ನನಗೆ ಇವಾಗ ಮಾಡೋಕ್ಕಾಗಲ್ಲ. ಅದು ಹೆಂಗ್ ಮಾಡ್ತೀನೋ ಅಂತನೂ ಹೇಳಕ್ಕಾಗಲ್ಲ. ಅದು ತಿಂದಾಗ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬೋದೇನೋ ಅಂತೇಳಿ ಭಯ ಆಗ್ತೈತಿ. ಅವತ್ತು ಬೇರೆನೇ ಉಪ್ಪಿಟ್ಟು ಮಾಡಿ ಬೇದಿ ಆಗ್ಬಿಟ್ಟಿತ್ತು. ಅವತ್ತಿಂದ ನನಗೆ ಏನು ಅಡುಗೆ ಮಾಡೋಕ್ಕೂ ಒಂಥರ ಭಯ ಆದಂಗೆ ಆಗ್ತೈತಿ. ಮತ್ತೆ ನನ್ನ ಹೊಟ್ಟೆಲ್ಲಿರೋ ಪಾಪುಗೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೋ ಏನೋ ಅಂತ ಹೇಳಿ. ಹಾಂ.
ಹೋಗ್ಲಿ, ಸಮಾಧಾನ ಮಾಡ್ಕೊಳ್ರಿ. ಏನು ಮಾಡೋಕ್ಕಾಗುತ್ತೆ, ನಿಮ್ಮದು ತಪ್ಪೇನಿ. ಮದುವೆ ಆಗಿರೋರ್ನ ನಂಬ್ಕೊಂಡು ಈ ಥರ ತಪ್ಪು ಮಾಡಿ ಹಿಂಗೆ ಪ್ರೆಗ್ನೆಂಟ್ ಆಗಬಾರ್ದಾಗಿತ್ತು ನೀವು. ಮೈ ಮೇಲೆ ಎಚ್ಚರಿಕೆ ಇರಬೇಕಾಗಿತ್ತು ನಿಮಗೆ. ಹಾಂ, ಎಚ್ಚರಿಕೆ ವಹಿಸಿದ್ರೆ ನಿಮ್ಮ ಪರಿಸ್ಥಿತಿ ಹಿಂಗೆ ಆಗ್ತಾ ಇರಲಿಲ್ಲ ಇವತ್ತು. ಹಾಂ.
ಇಲ್ಲ ರಾಜು ಅವರೇ, ಅವಾಗ ತುಂಬಾ ಚೆನ್ನಾಗಿ ನೋಡ್ಕೊಂಬರು, ಎಲ್ಲ ಕಡೆ ಸುತ್ತಾಡ್ಸೋರು, ದುಡ್ಡನ್ನು ಖರ್ಚು ಮಾಡೋರು. ನಾನು ಏನು ಕೇಳಿದ್ರು ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ. ಈ ಮನೆಗೆ ಬಂದಾಗಿಂದನ ಈ ತರ ರೇಗ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಕೌಂಟಲ್ಲಿ ಘನವಾಗಿ ದುಡ್ಡಿದೆ.
ಯಾಕೆಂದ್ರೆ ಇಲ್ಲಿ ಬಂದು ಇವ್ರು ಜಯ ಅವ್ರು ಬೇರೆ ಹೊಟ್ಟೆ ಉರಿಸ್ತಾ ಇದಾರಲ್ಲ, ಅದಕ್ಕೇನೆ ಅವ್ರಿಗೂ ಬೇಜಾರಾಗೈತೆ ಕೋದಂಡು ಅವ್ರಿಗೆ. ಹಾಂ.
ಮತ್ತೆ ನೀವು ಲವರ್ ಅಂತ ಹೇಳಿ ಇವ್ರನ್ನ ಜಯ ಅವ್ರನ್ನ ನೆಚ್ಕೊಂಡು ಬಂದಿದ್ದೀರಲ್ಲ, ನಿಮ್ದೇನ್ ಕತೆ?
ನಮ್ದು ಏನಾದರೂ ಆಗಿರಲಿ ಬಿಡಿ, ಅದನ್ನ ಹೇಳಕ್ಕಾಗಲ್ಲ, ಅದು ಸೀಕ್ರೆಟು. ನಮ್ಮದು ಜಯ ಅವ್ರದ್ದು ಸಂಬಂಧ ಬೇರೆ ಥರನೇ ಐತಿ, ನಿಮ್ಮಿಬ್ರ ಥರ ಅಲ್ಲ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ನೀವು? ಅವರು ಲವರ್ ಅಲ್ವಾ?
ಅದನ್ನ ನಿಮ್ಮ ಹತ್ರ ಹೇಳೋಕ್ಕಾಗಲ್ಲ. ಜಯ ಅವರು ಏನೂ ಹೇಳ್ಬೇಡ ಅಂತ ಹೇಳಿದ್ದಾರೆ. ನಮ್ಮ ಸಂಬಂಧದ ಬಗ್ಗೆ ಈಗಲೇ ಏನೂ ಹೇಳೋಕ್ಕಾಗಲ್ಲ. ನೋಡೋಣ, ಸ್ವಲ್ಪ ದಿನ ಆಗಲಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಯಾರು, ನಾನು ಯಾಕೆ ಇಲ್ಲಿಗೆ ಬಂದೆ ಅಂತನ. ಹಾಂ, ನೀವು ಈ ಥರ ಕೋದಂಡು ಅವ್ರು ನಾನು ಹೆಚ್ಕೊಂಡು ಬರಬಾರ್ದಾಗಿತ್ತು.
ನನಗೂ ಇವಾಗ ಹಂಗ ಅನ್ನಿಸ್ತೈತೆ, ಇವ್ರನ್ನ ನೆಚ್ಕೊಂಡ್ ಬಂದು ತಪ್ಪು ಮಾಡ್ಬಿಟ್ಟೆ ಅಂತಾನ. ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೇ.
ಅಳಬೇಡಿ, ಸುಮ್ಮನಿರಿ ಊರ್ಮಿಳ ಅವರೇ. ಹಾಂ, ನಾನು ಹೋಗಿ ತಿಂಡಿ ತಗೊಂಬರ್ತೀನಿ. ಜಯ ಎಲ್ಲೋದ್ಲು?
ಅವರು ಎಲ್ಲೋದ್ರೋ ಏನೋ ಗೊತ್ತಿಲ್ಲ. ನೀವು ತಿಂಡಿ ತಿಂದ್ರಾ?
ಹ್ಞೂ, ನಾನು ಜಯ ಆವಾಗಲೇ ತಿಂದ್ವಲ್ಲ ಆಗಲೇ.
ಸರಿ, ಬೇಗ ಹೋಗಿ ತಗೊಂಬನ್ನಿ. ನನಗೆ ಹೊಟ್ಟೆ ಹಸಿವು ತಡೆಯಕ್ಕಾಗ್ತಾ ಇಲ್ಲ, ಸುಸ್ತಾಗ್ತಿದೆ.
ಆಯಿತು, ತಗೊಂಬರ್ತೀನಿ, ಸಮಾಧಾನ ಮಾಡ್ಕೊಳ್ಳಿ.
ಇವರೇ ಪರವಾಗಿಲ್ಲಪ್ಪ ರಾಜು, ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ತಿಂಡಿ ತಂದ್ಕೊಡ್ತೀನಿ ಅಂತ ಹೋದ್ರು. ಆ ಕೋದಂಡು ನೋಡಿ, ಸ್ವಲ್ಪನೂ ಕನಿಕರನೇ ಇಲ್ಲ ಅವ್ರಿಗೆ. ಹೆಂಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಹೊರಟೆ ಹೋಗ್ಬಿಟ್ರು. ಥೂ.